ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಈ ವ್ಲಾಗ್ನ ಏನಾರು ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನು ಇದ್ರ ಜೊತೆ ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ವಿಸಿಟ್ ಮಾಡಿ ಅಥವಾ ನಿಮಗೆ ಟೈಮ್ ಇತ್ತು ಅಂದರೆ ಒಂದ್ಸಲ ನನ್ನ ವ್ಲಾಗ್ಗಳನ್ನು ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಇವಾಗ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾನು ಅಂಗಡಿಯಿಂದ ಅಂದರೆ ಕಿರಾಣಿ ಸ್ಟೋರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಅಂದರೆ ನಾವು ರಾಗಿ ಹಿಟ್ಟು ಖಾಲಿಯಾಗಿತ್ತು, ಹಾಗಾಗಿ ರಾಗಿನ ತೊಗೊಂಡು ಬಂದಿದ್ವಿ. ಆರ್ ಈ ಥರ ನಾವು ಡೈರೆಕ್ಟಾಗಿ ಈ ರಾಗಿನ ಈ ವ್ಲಾಗ್ನ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗತ್ತೆ. ಈ ಥರ ನಾವು ಡೈರೆಕ್ಟಾಗಿ ರಾಗಿನ ತಂದ ತಕ್ಷಣ ಏನಾದರೂ ಡೈರೆಕ್ಟಾಗಿ ಕಿರ ಗಿರಣಿಗೆ ಸ್ವಲ್ಪ ಆರಿಸ್ಬಿಟ್ಟು ಹಾಕ್ಬಿಟ್ರೆ ಅಂತೂ ನಾವು ಖಂಡಿತವಾಗ್ಲೂ ಒಂದೊಂದು ಹದಿನೈದು ದಿನ ತನಕನಾದರೂ ಹಾಸ್ಪಿಟಲಿಗೆ ಸೇರೋದಂತೂ ಗ್ಯಾರಂಟಿ. ನೀವೇ ನೋಡ್ತಿದ್ದೀರಾ ನೋಡಿ, ಇವಾಗ ನಾನು ಏನು ರಾಗಿನ ಕಿರಾಣಿ ಅಂಗಡಿಯಿಂದ ತಂದಿದ್ನಲ್ಲ ಅದನ್ನು ಈ ಥರ ವಾಶ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು ಎಷ್ಟು ಗಲೀಜ್ ಅಂದರೆ ಎಷ್ಟು ಗಲೀಜಿದೆ ಅಂತ ನೋಡ್ ನೋಡ್ತಿರ್ಬೋದು ನೀವೇ. ಎಷ್ಟು ಮಣ್ಣೆಲ್ಲ ಸೇರ್ಕೊಂಡಿತ್ತು ಅಂದರೆ ಆ ರಾಗಿ ಆ ನೀರು ಹಾಕಿದ ತಕ್ಷಣ ಅದು ರಾಗಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಕೆಂಪಗಂದರೆ ಮಣ್ಣು ಯಾ ನಾವು ಮಿಕ್ಸ್ ಮಾಡಿದಾಗ ನೀರಲ್ಲಿ ಯಾವ ಥರ ಆಗುತ್ತೆ ನೋಡಿ, ಆ ಥರ ಇತ್ತು. ಇದನ್ನೇನಾದರೂ ನಾವು ಅರ್ಜೆಂಟಲ್ಲಿ ಇದ್ವಿ ಅಂದರೆ ಅರ್ಜೆಂಟಲ್ಲಿ ರಾಗಿ ಹಿಟ್ಟು ಬೇಕು ಅಥವಾ ಅರ್ಜೆಂಟಾಗಿ ನಾವು ಹಿಟ್ಟನ್ನ ಹಾಕ್ಸ್ಬೇಕು ಅಂತ ಡೈರೆಕ್ಟಾಗಿ ನಾವೇನಾದರೂ ಇದನ್ನು ಡೈರೆಕ್ಟಾಗಿ ಗಿರಣಿಗೆ ಹಾಕ್ಸ್ಬಿಟ್ವಿ ಅಂದರೆ ಖಂಡಿತವಾಗ್ಲೂ ನಾವು ಹದಿನೈದು ಹದಿನೈದು ದಿನ ಹಾಸ್ಪಿಟಲ್ ಇರೋದು ಇರೋದಂತೂ ಗ್ಯಾರಂಟಿ ಆಗುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಅಂದರೆ ಎಷ್ಟು ಗಲೀಜು ಹೊರಗಡೆ ಬರ್ತಿತ್ತು ಅಂದರೆ ನೋಡಿ. ಈ ಥರ ನಾನು ಕ್ಲೀನಾಗಿ ಅದನ್ನೆಲ್ಲ ಉಜ್ಜಿ ಉಜ್ಜಿ ರಾಗಿನೆಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಅದನ್ನು ಎಷ್ಟು ಕ್ಲೀನ್ ತೊಳಿತಿದ್ನೋ ಅಷ್ಟು ಗಲೀಜೆಲ್ಲ ಹೊರಗಡೆ ಬರ್ತಿತ್ತು, ಅಷ್ಟು ಕೆಂಪಗಾಗಿತ್ತು ರಾಗಿ ಮಾತ್ರ. ತುಂಬ ಅಂದರೆ ತುಂಬ ಗಲೀಜಾಗಿತ್ತು. ನೋಡ್ತಿರ್ಬೋದು ನಾನು ಎಷ್ಟು ಅಂದರೆ ಇಷ್ಟು ಗಲೀಜಾಗ್ತಿರ್ಬೋ ಆಗ್ತಿದೆ ಅಂದರೆ ಅದು ಕ್ಯಾಮ್ರಾದಲ್ಲೇ ಅಷ್ಟು ಜಸ್ಟಿಸ್ ಬ ಕೊಡ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗಂತೂ. ತುಂಬ ಅಂದರೆ ತುಂಬ ಗಲೀಜಾಗಿತ್ತು. ಹಾಗಾಗಿ ಆದಷ್ಟು ನೀವು ಮನೆಗಳಲ್ಲಿ ಏನಾದರೂ ರಾಗಿ ತಂದರೆ ಆಲ್ಮೋಸ್ಟ್ ಎಲ್ಲ ವಾಶ್ ಮಾಡೇ ತೊ ಗಿರಣಿಗೆ ಹಾಕಿಸ್ತಾರೆ. ಏನಾದರೂ ಅರ್ಜೆಂಟ್ ಇತ್ತು ಅಂದರೆ, ಕೆಲವರು ಅರ್ಜೆಂಟ್ ಇತ್ತು ಅಂದರೆ ಹಾಗೆ ಹಾಕ್ಸ್ಬಿಡೋಣ ಅಂತ ಯೋಚನೆ ಮಾಡೋರು ಕೂಡ ಈ ವ್ಲಾಗ್ನ ನೋಡಿ ಖಂಡಿತವಾಗ್ಲೂ ಆ ಯೋಚನೆಯಿಂದ ಹೊರಗಡೆ ಬಂದುಬಿಡಿ. ನೋಡ್ತಿದ್ರಲ್ಲ ನೀವು ಎಷ್ಟು ಗಲೀಜಾಗಿದೆ ಅಂದರೆ ರಾಗಿ ಮಾತ್ರ ಅದನ್ನು ತಿಂದರೆ ನಮಗೆ ಮೋಷನ್ ಅಂತೂ ಖಂಡಿತವಾಗ್ಲೂ ಆಗತ್ತೆ. ಈ ಥರ ಎಲ್ಲ ನೋಡಿ ನಾನು ಮೂರರಿಂದ ನಾಲ್ಕು ನೀರು ತನಕನಾದರೂ ನಾವು ಕರೆಕ್ಟಾಗಿ ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ನೀರು ತೆಗೆದ್ರು ಅಷ್ಟೇ ಗಲೀಜು, ತೊಳ್ದಂಗು ತೊಳ್ದಂಗು ಅಷ್ಟೇ ಕೆಂಪಗಾಗ್ತಿತ್ತು ಕಲರು. ಆದಷ್ಟು ನೀವು ರಾಗಿನ ತಂದರೆ ಒಂದು ಮೂರರಿಂದ ನಾಲ್ಕು ನೀರು ಅಷ್ಟು ನೀರು ಹಾಕಿ ಆದರೂ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದ್ರದ್ದು ಏನಿರುತ್ತಲ್ಲ ಕಸ ಕಡ್ಡಿ ಎಲ್ಲ ಅದರಲ್ಲೇ ಉಳ್ಕೊಂಬಿಡತ್ತೆ. ಮಣ್ಣು ಕೂಡ ಅಷ್ಟೇ, ನಾವು ಡೈರೆಕ್ಟಾಗಿ ಏನಾದರೂ ಹಿಂಗೆ ಹಾಕ್ಸ್ಬಿಟ್ರೆ ಮಣ್ಣು ಕೂಡ ಅದ್ರದ್ದು ಇರೋ ಇರೋ ಗಲೀಜು ಕೂಡ ಹಾಗೆ ಉಳಿದು ಬಿಡತ್ತೆ. ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನೋಡ್ತಿರ್ಬೋದು ನಾನು ಇಲ್ಲಿ ಮೂರರಿಂದ ನಾಲ್ಕು ಅಲ್ಲ ಐದು ನೀರು ತನಕನೂ ನಾನು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನು ಮೂರರಿಂದ ನಾಲ್ಕು ನೀರನ್ನ ವಾಶ್ ಮಾಡಿದ ತಕ್ಷಣ ಇದು ಲಾಸ್ಟ್ ಒನ್ ಟೈಮ್ ತೊಳೆದಿದ್ದೆ. ನಾವು ಯಾವ ಥರ ತೊಳಿಬೇಕಂದ್ರೆ, ನಾವು ಏನು ನೀರನ್ನ ಕೊನೆ ತನಕ ಹಾಕ್ತೀವಲ್ಲ, ಆ ನೀರು ನೀರಲ್ಲಿ ನಾವು ತಗೊಂಡಿರೋವಂಥ ರಾಗಿ ಅಂದರೆ ನಮ್ಮ ರಾಗಿ ಕಾಣಬೇಕು, ಆ ಥರ ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ನಾನು ಈ ಥರ ಯಾವಾಗಲೂ ಅಷ್ಟೇ, ಪ್ರತಿ ಸಲಿನೂ ಅಷ್ಟೇ, ನಾನು ಎಷ್ಟೇ ಅರ್ಜೆಂಟಲ್ಲಿದ್ದರೂ ಒಂದಿನ ಲೇಟ್ ಆದರೂ ಕೂಡ ನಾನು ಈ ಥರನೇ ಕ್ಲೀನಾಗಿ ವಾಶ್ ಮಾಡಿಕೊಂಡು ತೊಳ್ಕೊಂಡು ಅದಾದಮೇಲೆ ಒಣಗಿಸ್ತೀನಿ. ಹಾಗೆ ನಾವು ಪ್ಯಾಕೆಟ್ ಕೆಲವೊಂದು ಟೈಮ್ ಅರ್ಜೆಂಟಲ್ಲಿ ಬೇಕು ಅಂದರೆ ಪ್ಯಾಕೆಟ್ ರಾಗಿ ರಾಗಿ ಹಿಟ್ಟನ್ನು ತಗೋತೀವಿ. ಅದಿಷ್ಟು ಹೈಜಿನಿಕ್ಕಾಗಿ ತೊಳೆದಿರ್ತಾರೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಆದಷ್ಟು ನೀವು ಚೆನ್ನಾಗಿ ಒಳ್ಳೆ ಕಂಪ್ನಿದಾಗಿರ್ಬೋದು, ಒಳ್ಳೆ ಬ್ರ್ಯಾಂಡಿಂದು ನೀವೇನಾದರೂ ರಾಗಿ ಹಿಟ್ಟು ಬಳಸ್ತಿದ್ದೀರಾ ಅಂದರೆ ಅದನ್ನು ಬಳಸಿ. ಡೈರೆಕ್ಟಾಗಿ ನಮಗೆ ಗೊತ್ತಿಲ್ಲದೆ ಯಾವುದ್ಯಾವುದೋ ಬ್ರ್ಯಾಂಡಿಂದಂತೂ ಬಳಸೋಕ್ಕೆ ಹೋಗಬೇಡಿ. ನೀವೇ ನೋಡ್ತಿದ್ರಲ್ಲ ಇವಾಗ ಕಣ್ಣಾರೆ, ನಾವಿಷ್ಟು ವಾಶ್ ಮಾಡಿ ಮೂರ್ನಾಲ್ಕು ಐದು ನೀರು ತನಕ ವಾಶ್ ಮಾಡಿದ್ರು ಅದಷ್ಟಕ್ಕಷ್ಟೇ ಇತ್ತು. ಅವರು ಇಷ್ಟು ಕಷ್ಟ ಶ್ರಮಪಟ್ಟು ಮಾಡ್ತಾರೆ ಅಂದರೆ ನನಗೆ ಒಂದು ಸ್ವಲ್ಪ ಡೌಟೇ ಅನಿಸುತ್ತೆ. ಹಾಗಾಗಿ ನೋಡಿ, ನಿಮಗೆ ಯಾವುದು ಟ್ರಸ್ಟ್ ಅನಿಸುತ್ತೋ ಆ ಥರ ಕಂಪ್ನಿಗಳನ್ನೇ ಯಾರಾದರೂ ಡೈರೆಕ್ಟಾಗಿ ಹಿಟ್ಟನ್ನು ಬಳಸೋರು ಅಥವಾ ಡೈರೆಕ್ಟ್ ಹಿಟ್ಟನ್ನ ಅಂಗಡಿಯಿಂದನೇ ತಂದು ರಾಗಿ ಹಿಟ್ಟನ್ನ ಬಳಸೋರು ಖಂಡಿತವಾಗ್ಲೂ ಒಂದು ಸ್ವಲ್ಪ ವೆರಿಫೈ ಮಾಡಿ, ಒಳ್ಳೆ ಚೆನ್ನಾಗಿದೆ ಬ್ರ್ಯಾಂಡ್ ಕಂಪ್ನಿ ಟ್ರಸ್ಟೆಡ್ ಇದೆ ಅನ್ನೋ ಅಂಥ ಕಂಪ್ನಿಗಳದ್ದೇ ಮಾತ್ರ ತಗೊಳ್ಳಿ. ಯಾಕಂದರೆ ಹೆಲ್ತ್ ಮೇಲೆಲ್ಲ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ನೋಡ್ತಿರ್ಬೋದು ನಾನು ಆ ಥರ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒಂದು ಬಟ್ಟೆ ಇನ್ನೊಂದು ಬಕೆಟಿಗೆ ಕಟ್ಕೊಂಡು ಮಾಡ್ಕೊಂಬಿಟ್ಟು ತೊಳ್ಕೊಂಬಿಟ್ರೆ ನೀರೆಲ್ಲ ಕ್ಲೀನಾಗಿ ಅದರಿಂದ ಬಸ್ದು ಈ ಕಡೆ ಇದಕ್ಕೆ ಹಾಕ್ಬಿಟ್ರೆ, ಇನ್ನೊಂದು ಬಕೆಟಿಗೆ ಹಾಕ್ಬಿಟ್ರೆ ನೀರೆಲ್ಲ ಕ್ಲೀನಾಗಿ ಇಳ್ಕೊಂಬಿಡತ್ತೆ. ಆವಾಗ ಒಣಗಿಸ್ಲಿಕ್ಕೂ ನಮಗೆ ಈಸಿ ಆಗುತ್ತೆ, ರಾಗಿ ಕೂಡ ಬೇಗ ಒಣಗತ್ತೆ. ಒಂದು ಕ್ಲೀನಾಗಿ ಒಂದು ಬಿಸಿಲು ಬಿತ್ತು ಅಂದರೆ ಒಂದೇ ದಿನಕ್ಕೆಲ್ಲ ಕ್ಲೀನಾಗಿ ಒಣಗಿಬಿಡತ್ತೆ. ಹಾಗಾಗಿ ರಾಗಿ ಆದಮೇಲೆ ನಾವು ಜೋಳ ಕೂಡ ತೊಗೊಂಡಿದ್ವಿ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡು ಜೋಳದ ರೊಟ್ಟಿ ಇಲ್ಲ ಅಂದರೆ ಊಟನೇ ಹೋಗಲ್ಲ. ಹಾಗಾಗಿ ನಾವು ಕೂಡ ಜೋಳನೂ ಕ್ಲೀನಾಗಿ ತೊಳ್ಕೊತಾ ಇದ್ದೆ. ಜೋಳನೂ ಅಷ್ಟೇ ತುಂಬ ಅಂದರೆ ತುಂಬ ಗಲೀಜಿತ್ತು. ಬಟ್ ರಾಗಿ ಕಂಪೇರ್ ಮಾಡಿಕೊಂಡ್ರೆ ಅಷ್ಟೇನು ಗಲೀಜಿರಲಿಲ್ಲ. ಬಟ್ ಇದು ಅಷ್ಟೇ ತುಂಬ ಗಲೀಜೆಲ್ಲ ಬರ್ತಿತ್ತು, ಹೊರಗಡೆ ಕೆಂಪು ನೀರೆಲ್ಲ ಬರ್ತಿತ್ತು. ಹಾಗೆ ಅದರೊಳಗೆ ನಾನು ತೋರಿಸಿದ್ನಲ್ಲ ಮಣ್ಣು ಕಸ ಕಡ್ಡಿ ಎಲ್ಲ ಇತ್ತು ಅದರಲ್ಲಿ. ಆದಷ್ಟು ನಾವು ಕ್ಲೀನಾಗಿ ತೊಳ್ಕೊಂಡ್ರೆ ಅದಕ್ಕೆ ಆಮೇಲೆ ನಮ್ಗೆ ಹೆಲ್ತಿಗೂ ಇದಾಗತ್ತೆ, ಆಮೇಲೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಾವು ರೊಟ್ಟಿ ಮಾಡಬೇಕಿದ್ರೆ ಅಥವಾ ರಾಗಿ ಅಂಬ್ಲಿ ಮಾಡಬೇಕಿದ್ರೆ ಅದು ಏನಾದರೂ ಹಿಟ್ಟಲ್ಲಿ ಅದು ನಾವೇನೇ ಕಸ ಕಡ್ಡಿ ಹಾಗೆ ಬಿಟ್ವಿ ಅಥವಾ ಅದು ಮಣ್ಣೆಲ್ಲ ತೊಳೆದೆ ಡೈರೆಕ್ಟಾಗಿ ಹಾಗೆ ವಾಶ್ ಮಾಡಲಿಲ್ಲ ಅಂದರೆ, ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡ್ವಿ ಅಂದರೆ ಹಿಟ್ಟು ಮಾತ್ರ ತುಂಬ ಕಲ್ಲು ಕಲ್ಲಾಗೋದಂತೂ ಸಾಧ್ಯ ಅನ್ನೋ ಸಾಧ್ಯ ಅಂದರೆ ಸಾಧ್ಯ ಅನ್ನಿಸ್ತು ನನಗಂತೂ. ಹಾಗಾಗಿ ಒಂದಿನ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನಾವು ಒಂದಿನ ರೊಟ್ಟಿ ತಿನ್ನಲಿಲ್ಲ ಅಂದರೆ ಏನೂ ಪರವಾಗಿಲ್ಲ. ಅರ್ಜೆಂಟಲ್ಲಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಅರ್ಜೆಂಟೆಲ್ಲ ಡೈರೆಕ್ಟಾಗಿ ಕಿರಾಣಿ ಅಂಗಡಿಯಿಂದ ತಂದ್ವಿ, ಈ ಥರ ಮಷಿನಿಗೆ ಹಾಕ್ಸ್ಬಿಟ್ವಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ.
ನೋಡಿ, ಆದಷ್ಟು ಒಂದಿನ ಹೆಚ್ಚು ಕಡಿಮೆ ಆದರೂ ನೀವು ಈ ಥರ ಕ್ಲೀನಾಗಿ ವಾಶ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಅಷ್ಟೇ ಕ್ಲೀನಾಗಿ ವಾಶ್ ಮಾಡಿಕೊಂಡೇ ಎಲ್ಲ ಆ ಹಿಟ್ಟನ್ನ ಗಿರಣಿಗೆ ಹಾಕಿಸ್ತಾರೆ. ಬಟ್ ನಾನೇಂದರೆ ನಾನೇನಂದರೆ ತೋರಿಸ್ತಿದ್ದೀನಿ ನಿಮ್ಗೆ ಅಷ್ಟೇ, ಈ ಥರ ಕ್ಲೀನ್ ಎಷ್ಟು ಗಲೀಜಿತ್ತು ಅಂತ ತೋರಿಸ್ತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ರಲ್ಲ, ಖಂಡಿತವಾಗ್ಲೂ ಒಂದ್ಸಲ ನನ್ನ ಹಳೆ ವ್ಲಾಗ್ಗಳನ್ನೆಲ್ಲ, ನಾನು ಬಹಳಷ್ಟು ವ್ಲಾಗ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲ ಹೋಗಿ ಚೆಕ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ವ್ಲಾಗ್ಗಳನ್ನು ಕೂಡ ನಾನು ಮಾಡಿದ್ದೀನಿ. ಅಂದರೆ ಓನ್ ಬಿಸ್ನೆಸ್ ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಏನಾದರೂ ಇದ್ದರೆ, ಪ್ಲ್ಯಾನಲ್ಲಿದ್ದರೆ, ಕನ್ಫ್ಯೂಸಲ್ಲಿದ್ದರೆ, ಯಾವುದಾದ್ರೂ ಬಿಸ್ನೆಸ್, ಯಾವ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಏನಾದರೂ ಕನ್ಫ್ಯೂಸಲ್ಲಿದ್ದರೆ, ನಾನೊಂದು ಬಿಸ್ನೆಸ್ ಐಡಿಯಾ ಅಂದರೆ ಅಗರಬತ್ತಿನ ಹೇಗೆ ತಯಾರಿಸೋದು ಅಂತ ನಾನು ಒಂದು ವ್ಲಾಗ್ನ ಮಾಡಿದ್ದೀನಿ. ಆದಷ್ಟು ಎಷ್ಟು ಈಸಿಲಿ ಮಾಡ್ಬೋದು ಅಷ್ಟು ಈಸಿಲಿ ಅರ್ಗ ಅಗರಬತ್ತಿನ ತಯಾರು ಮಾಡ್ಬೋದು. ಅದ್ರದ್ದು ಕಂಪ್ಲೀಟ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಒಂದ್ಸಲ ಚೆಕ್ ಮಾಡಿ ನೋಡಿ. ನೋಡಿ, ನಾನು ಇವಾಗ ಜೋಳನೂ ಕೂಡ ಅಷ್ಟೇ ಕ್ಲೀನಾಗೆಲ್ಲ ತೊಳ್ಕೊಂಡೆ. ತೊಳ್ಕೊಂಡಾದ ತಕ್ಷಣ ಈ ಥರ ಬಸ್ದು ಬಿಟ್ಟರೆ ನೀರೆಲ್ಲ ಕ್ಲೀನಾಗಿ ಇಳಿದು ಬಿಡತ್ತೆ. ಆದಷ್ಟು ಈ ಜಾರ್ಜೆಟ್ ಬಟ್ಟೆಗೆ ಏನಿರುತ್ತೋ, ಹಳೆ ಸೀರೆ, ಅಮ್ಮಂದ್ರದ್ದು ಸೀರೆ ಆಗಿರ್ಬೋದು, ಯಾವುದಾದ್ರೂ ಜಾರ್ಜೆಟ್ ದುಪ್ಪಟ್ಟ ಏನಾದರೂ ಇತ್ತು ಅಂದರೆ ಈ ಥರ ಒಂದು ಬಕೆಟಿಗೆ ಕಟ್ಟಿಬಿಟ್ರೆ ಅದು ನಾವು ತೊಳೆಯೋ ಅಷ್ಟೊತ್ತಿಗೆ ಅದು ಕ್ಲೀನಾಗೆಲ್ಲ ನೀರು ಎಳ್ಕೊಂಬಿಡತ್ತೆ, ಹೊರಗಡೆ ಬಂದುಬಿಡತ್ತೆ. ಆವಾಗ ಬೇಗ ಕ್ವಿಕ್ಕಾಗಿ ಡ್ರೈ ಆಗಿಬಿಡತ್ತೆ. ಏನೇ ಆದರೂ ಒಂದಿನ ಒಂದು ಕರೆಕ್ಟ್ ಬಿಸಿಲಿತ್ತು ಅಂದರೆ ಒಂದು ದಿನಕ್ಕೆಲ್ಲ ಡ್ರೈ ಆಗಿಬಿಡತ್ತೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಒಣಗೋದು ಒಂದು ಸ್ವಲ್ಪ ಕಷ್ಟನೇ, ಬಟ್ ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಯಾವಾಗಲಾದರೂ ಬಿಸಿಲಿತ್ತು ಅಂದರೆ ಈ ಥರ ಕ್ಲೀನಾಗಿ ಈ ಥರ ಜಾರ್ಜೆಟ್ ಬಟ್ಟೆಯಲ್ಲೆಲ್ಲ ಸೋಸ್ಕೊಂಡ್ಬಿಟ್ರೆ ಬೇಗ ಆಗಿಬಿಡತ್ತೆ. ನಾನು ಇವತ್ತು ಮಳೆಗಾಲ ಇರೋದ್ರಿಂದನೂ ಬಟ್ ಹಿಟ್ಟೆಲ್ಲ ಖಾಲಿ ಆಗಿತ್ತು ಅಂತ, ಅದರಲ್ಲೂ ಇವತ್ತು ಬೆಳಗ್ಗೆ ಮಳೆ ಮಳೆ ಏನೂ ಇರಲಿಲ್ಲ, ತುಂಬ ಬಿಸಿಲಿತ್ತು. ಹಾಗಾಗಿ ಬೇಗ ಬೇಗ ಕಿರಾಣಿ ಅಂಗಡಿಯಿಂದ ರಾಗಿ ಮತ್ತು ಜೋಳನ ತೊಗೊಂಡು ಬಂದು ಈ ಥರ ವಾಶ್ ಮಾಡಿಕೊಂಡು ಒಣಗಿಸ್ಕೋತಾ ಇದ್ದೆ. ನೋಡಿ, ವಾಶ್ ಮಾಡ್ಕೊಳ್ಳಿಲ್ಲ ಅಂದರೆ ಎಷ್ಟು ಇದಾಗ್ಬಿಡತ್ತೆ, ಎಷ್ಟು ಗಲೀಜೆಲ್ಲ ನಾವು ತಿನ್ ತಿಂತೀವಿ. ಹಾಗಾಗಿ ನಿಮಗೂ ತೋರ್ಸೋಣ ಅಂತ ಈ ವ್ಲಾಗ್ನ ಮಾಡಿದ್ದೀನಿ, ನೋಡ್ಬೋದು ನೀವು. ಇವಾಗ ವಾಶ್ ಮಾಡಿ ಒಣಗಿಸಿಟ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕಾಗೋ ಆವಾಗ ನಾವು ಅದನ್ನು ಹಿಟ್ಟು ಗಿರಣಿಗೆ ಹಾಕ್ ಹಾಕ್ಸ್ಕೊಂಡು ಬಂದುಬಿಡ್ಬಹುದು. ಸುಮ್ಮನೆ ಹಾಗೆ ಡೈರೆಕ್ಟಾಗಿ ತಿಂತೀವಂದರೆ ನಾವು ತಿನ್ನೋದಲ್ಲದೆ ನಮ್ಮ ಫ್ಯಾಮಿಲಿ ಕೂಡ ತಿಂತಾರೆ ಅಲ್ವಾ, ಹಾಗಾಗಿ ಹೆಲ್ತ್ ಇಶ್ಯೂಸ್ ಆಗೋದಂತೂ ಖಂಡಿತ ಆಗೇ ಆಗತ್ತೆ. ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ.
ನಿಮಗೇನಾದರೂ ಹೊಸ ಹೊಸ ವ್ಲಾಗ್ ಏನಾದರೂ ಬೇಕಿತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ ಥರ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಎಂಟರ್ಟೈನ್ ಮಾಡಬೇಕಂತಾನೆ ನಾನು ಈ ಚಾನಲ್ನ ಓಪನ್ ಮಾಡಿದ್ದೀನಿ. ಹಾಗಾಗಿ ನಿಮ್ಗೆ ಯಾವುದಾದ್ರೂ ಹೊಸ ಹೊಸ ಚಾ ಬೇರೆ ಥರ ಏನಾದರೂ ವ್ಲಾಗ್ಗಳು ಬೇಕಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನು ಮಾತ್ರ. ಹಾಗೆ ರಾಗಿ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಅದನ್ನು ಒಣಗಿಸಿದ್ದಾದಮೇಲೆ ನಾನು ಮಧ್ಯಾಹ್ನದ ಅಡುಗೆಗೆ ಸ್ಟಾರ್ಟ್ ಮಾಡಿದ್ದೆ. ಇವತ್ತೇ ನೋಡಿ ನಾವು ನಾವು ಒನ್ ಮಂತ್ ಆದಮೇಲೆ ಚಿಕನ್ನ ತಂದು ತರ್ತಿರೋದು. ಅಂದರೆ ಶ್ರಾವಣ ಇತ್ತಲ್ಲ, ನಿನ್ನೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಶ್ರಾವಣ ಮುಗೀತು. ಹಾಗಾಗಿ ನಾವು ಆಫ್ಟರ್ ಒನ್ ಮಂತ್ ಇವತ್ತು ನಾವು ಚಿಕನ್ ಅಂದರೆ ನಾನ್ ವೆಜ್ನ ತಿಂತಿರೋದು. ಹಾಗಾಗಿ ನಾನು ಒಂದು ಕಡೆ ಅನ್ನಕ್ಕೆ ಮತ್ತು ಒಂದು ಕಡೆ ಡ್ರೈಗೆ ಇಟ್ಟಿದ್ದೆ. ಹಾಗಾಗಿ ಇನ್ನೊಂದು ಕಡೆ ನಾನು ಗ್ರೇವಿಗೆ ಅಂತ ಅದೆರಡೂ ಆಗೋಷ್ಟೊತ್ತಿಗೆ ಗ್ರೇವಿಗೆ ಅದನ್ನು ಅದ್ರದ್ದು ಖಾರನ ರೆಡಿ ಮಾಡ್ಕೊಳ್ಳೋಣ ಅಂತ ನೋಡಿ ಇಲ್ಲಿ ಕೊಬ್ಬರಿ, ಟೊಮ್ಯಾಟೊ, ಈರುಳ್ಳಿ ಹಾಗೆ ಶುಂಠಿ, ಕೊತ್ತಂಬರಿನ ಎಲ್ಲ ಕ್ಲೀನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಏನು ಮಸಾಲೆ ಐಟಮ್ಸ್ ಇರುತ್ತಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ನಾವಂತೂ ಒನ್ ಮಂತ್ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಾಗಲಿಲ್ಲ. ಒನ್ ಮಂತ್ ಶ್ರಾವಣ ಇತ್ತಲ್ಲ, ಒಂದು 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 ವಾರ ಅಷ್ಟೇ ನೆನಪಾಗಿದ್ದು. ಅದಾದಮೇಲೆ ನಮಗೆ ಚಿಕನ್ನು ಮಟನ್ನು ತಿನ್ನೋ ಅಷ್ಟು ನೆನಪಾಗಿರಲಿಲ್ಲ. ಹಾಗಾಗಿ ಒಂದು ತಿಂಗಳಾದಮೇಲೆ ನಾವು ಫಸ್ಟ್ ಟೈಮ್ ಇವಾಗ ತಿಂತಿರೋದು. ನೋಡಿ, ಇದೆಲ್ಲ ಹಾಕಿದ್ಮೇಲೆ ಅದನ್ನು ಕ್ಲೀನಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ನಾನು ಗ್ರೇವಿಗೆ ಅಂತ ಸ್ವಲ್ಪ, ಗ್ರೇವಿಲಿರೋ ಚಿಕನ್ ನಮಗೆ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ಗ್ರೇವಿಗೆ ಅಂತ ಸ್ವಲ್ಪ ಚಿಕನ್ನ ಎಣ್ಣೆಯಲ್ಲಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಅರಿಶಿನ ಪುಡಿ, ಉಪ್ಪು, ಹಾಗೆ ಅದೊಂದು ಸ್ವಲ್ಪ ಬೆಂದ ಮೇಲೆ ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಖಾರದ ಪುಡಿ, ಅಂದರೆ ಎರಡರಿಂದ ಮೂರು ಅಷ್ಟು ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಅದನ್ನು ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚಿಕನ್ನಿಗೆ ಉಪ್ಪು, ಖಾರ ಅಥವಾ ಅರಿಶಿನ ಪುಡಿ ಎಲ್ಲ ಹಾಕಿ ಮೊದಲೇ ಈ ಥರ ಗ್ರೇವಿ ಪೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಚಿಕನ್ ಸಪ್ಪೆ ಸಪ್ಪೆ ಅನಿಸಲ್ಲ, ತುಂಬ ಚೆನ್ನಾಗಿ ರುಚಿಯಾಗತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ. ನೋಡಿ, ಇದೊಂದು ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಬೆಂದಿದ ತಕ್ಷಣ ನಾವೇನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಇವಾಗ ಸೇರಿಸ್ಕೋಬೇಕಾಗತ್ತೆ. ಆ ಫ್ರೈಗೆ ಅಂದರೆ ಕೆಂಪು ಖಾರಕ್ಕೂ ನಾವು ರುಬ್ಕೊಂಡಿರೋದು ಏನು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸುಲಭವಾಗಿ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಅರ್ಜೆಂಟಲ್ಲಿ ಇರಬೇಕಿದ್ರೂ ಇದನ್ನು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋ ನೋಡಿ ಇವಾಗ ಅದು ನಾವು ಮಿಕ್ಸ್ ಮಾಡಿ ಎಲ್ಲ ಮಾಡಿದಾದಮೇಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬರೋ ತನಕ ಹಾಗೆ ಬಿಡಬೇಕಾಗತ್ತೆ. ಒಂದು ಕುದಿ ಬಂತಾದ ತಕ್ಷಣ ನಿಮಗೆ ಎಷ್ಟು ರುಚಿಗೆ ಎಷ್ಟು ಅಂದರೆ ರುಚಿಗೆ ಅನ್ನೋದಕ್ಕಿಂತ ಥಿಕ್ನೆಸ್ ಎಷ್ಟು ಬೇಕೋ, ತೆಳ್ಳಗೆ ಬೇಕಾ ಅಥವಾ ಗಟ್ಟಿಗೆ ಬೇಕಾ ಅಂತ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೋದು. ಗಟ್ಟಿಗೆ ಬೇಕಂದರೆ ನೀರು ಜಾಸ್ತಿ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ಒಂದು ಸ್ವಲ್ಪ ತೆಳ್ಳಗೆ ಬೇಕು ಗ್ರೇವಿ ಅಂತ ಅನ್ನಕ್ಕೂ ಮತ್ತು ರೊಟ್ಟಿಗೂ ಅಥವಾ ಚಪಾತಿಗೂ ಆಗಬೇಕು ಅನ್ನೋದಿದ್ರೆ ನಿಮಗೆ ನೋಡಿಕೊಂಡು ಬೇಕಾದಷ್ಟು ನೀರನ್ನ ಸೇರಿಸ್ಕೋಬಹುದು. ನೋಡಿ, ಇವಾಗ ನಾನು ಈ ಕಡೆ ಚಿಕನ್ ಡ್ರೈಗೆ ಆವಾಗಲೇ ನೋಡಿದ್ರಲ್ಲ, ಚಿಕನ್ ಡ್ರೈ ಕೂಡ ಮಾಡಿದೆ. ಇದಕ್ಕೇನೂ ಇಲ್ಲ, ಉಪ್ಪು ಖಾರ ಅಷ್ಟೇ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಈ ಥರ ಬೇಯಿಸ್ಕೊಂಡ್ರೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ತುಂಬ ಅಂದರೆ ಇದು ಏನು ಮಸಾಲೆ ಹಾಕಿ ಮಾಡೋದ್ರಿಂದನೇ ತುಂಬ ಚೆನ್ನಾಗಾಗತ್ತೆ. ನೋಡಿ, ಅದು ಮಾಡೋ ಅಷ್ಟೊತ್ತಿಗೆ ಈ ಕಡೆ ಕೂಡ ಗ್ರೇವಿ ರೆಡಿಯಾಗಿತ್ತು. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ ನೀವೇ ನೋಡ್ಬೋದು. ಒಂದ್ಸಲ ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for watching.